Hi, good morning, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅಂತ ಈ ಲಾಗಲ್ಲಿ ನೋಡ್ತಾ ಹೋಗೋಣ. ಇದೊಂದು ಡೈಲಿ ರುಟೀನ್ ಲಾಗ್ ಆಗಿರುತ್ತೆ. ಒಂದು 2-3 ದಿನ ಆಯಿತು ಲಾಗ್ನ ಮಾಡ್ತೇನೆ ಇವತ್ತು. ಸೊ ಲಾಗ್ ಶೇರ್ ಮಾಡ್ತಾ ಇದ್ದೀನಿ, ಬನ್ನಿ ನೋಡ್ತಾ ಹೋಗೋಣ. ತಿಂಡಿ ತಿಂತಿಲ್ಯೇನೆ? ಹ್ಞೂ, ತಿಂತ ಇದೆಯಾ?
ಬಾಕ್ಸಿಗೆಂತು ಹಾಕೋದು.
ಬಾಕ್ಸಿಗೆ ಅಂತದ್ದು ನಿಂಗೆ ಕಿತ್ಲೆ ಹಣ್ಣಿನಾ? ಓಕೆನಾ? ಓಕೆ.
ಒಂದು ತಗೊಳ್ತೀನಿ.
ಬೆಳಗಿನ ತಿಂಡಿಗೆ ದೋಸೆ ತಿಂದಿದ್ದಾಯಿತು. ಆಮೇಲೆ ಯುಕ್ತನ ರೆಡಿ ಮಾಡಿಬಿಟ್ಟು ಸ್ಕೂಲ್ಗೆ ಕೂಡ ಕಳಿಸಿದ್ದಾಯಿತು.
ಬಾಯ್.
ಹಾಗೆ ಮನೆ ಕೆಲಸ ಎಲ್ಲ ಮುಗಿಸಿ ನಂತರ ಅಡುಗೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ನಾನು ಚಳಿಗಾಲಕ್ಕೆ ಸಖತ್ತಾಗಿರುತ್ತೆ, ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ಅಂತ ಬಾಳೆಕಾಯಿ ನೀರು ಸಾರು ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಒಂದು ದೊಡ್ಡದಾದ ಬಾಳೆಕೊನೆ ಬಿಟ್ಟಿತ್ತು. ಫ್ರೆಶ್ ಆಗಿರೋ ಬಾಳೆಕಾಯಿನ ತೊಗೊಂಡು ವಾಶ್ ಮಾಡಿಬಿಟ್ಟು ಸಿಪ್ಪೆನೆಲ್ಲ ತೆಗೆದು ನಂತರ ಕಟ್ ಮಾಡಿ ನೀರು, ಉಪ್ಪು, ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಬೇಯಿಸ್ಕೊಳ್ಳೋದು. ಸ್ವಲ್ಪ ಅರಿಶಿಣ ಮತ್ತು ಕರಿಬೇವನ್ನು ಕೂಡ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಇದು ಚಳಿಗಾಲಕ್ಕೆ ಹೇಳಿ ಮಾಡಿಸಿದ ರೆಸಿಪಿ, ಸಕ್ಕತ್ತಾಗಿ ಖಾರ ಖಾರವಾಗಿ ಬಿಸಿ ಬಿಸಿಯಾಗಿರುತ್ತೆ. ಈ ರೆಸಿಪಿನ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಒಂದು 4-5 ವರ್ಷದ ಹಿಂದೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಟೈಮಲ್ಲಿ ಶೇರ್ ಮಾಡಿದ್ದೀನಿ. ನಂತರ ಇವಾಗ ಶೇರ್ ಮಾಡ್ತಾ ಇದ್ದೀನಿ, ತುಂಬ ಜನಕ್ಕೆ ಮರ್ತೋಗಿರ್ಬೋದು ಅಂತ. ಹಾಗೆ ಇತ್ತೀಚೆಗೆ ತುಂಬ ಜನ ಹೊಸ ಸಬ್ಸ್ಕ್ರೈಬರ್ಸ್ ಕೂಡ ಆ್ಯಡ್ ಆಗಿದ್ದೀರಾ, ಸೊ ನಿಮ್ಗೆ ಜೊತೆನೂ ಶೇರ್ ಮಾಡಿದಾಗಾಯಿತು ಅಂತ ಹಾಗೇನು ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕಾಯಿ ತುರಿ ಮತ್ತು ಬೆಳ್ಳುಳ್ಳಿ ಜೊತೆಗೆ ಖಾರಕ್ಕೆ ಗಾಂಧಾರಿ ಮೆಣಸು ಎಲ್ಲವನ್ನು ಹಾಕಿ ರುಬ್ಬಿಟ್ಕೋಬೇಕು. ಆಮೇಲೆ ಚೆನ್ನಾಗಿ ಬಾಳೆಕಾಯಿ ಹೋಳು ಬೆಂದ ತಕ್ಷಣ ರುಬ್ಬಿರೋದನ್ನು ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸಿ ಒಂದು ಒಗ್ಗರಣೆ ಹಾಕಿದ್ರಾಯಿತು. ಇಲ್ಲಿ ನಾನು ಹುಳಿಗೆ ಹುಳಿ ಪುಡಿನ ಹಾಕಿದ್ದೀನಿ. ಕೊನೆಯಲ್ಲಿ ಲಿಂಬು ರಸವನ್ನು ಹಾಕಿದರೆ ಸಖತ್ತಾಗಿರುತ್ತೆ. ಹಾಗೆ ಸಾರು ಸ್ವಲ್ಪ ದಪ್ಪ ಬೇಕು ಅಂದರೆ ಬಾಳೆಕಾಯಿ ಹೋಳು ಬೆಂದ ತಕ್ಷಣ ಒಂದು 4 ಹೋಳನ್ನು ರುಬ್ಬುವಾಗ ಸೇರಿಸ್ಕೊಂಡ್ರೆ ಇನ್ನೂ ಕೂಡ ದಪ್ಪ ಆಗುತ್ತೆ. ನಾನು ಇಲ್ಲಿ ರುಬ್ಬುವಾಗ ಏನು ಸೇರಿಸಿಲ್ಲ. ಬೆಳ್ಳುಳ್ಳಿನ ಒಂದೆರಡು ಹಸಳು ಹಾಕ್ಕೊಂಡು ಬೀಸ್ಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ಒಗ್ಗರಣೆಗೆ ಬೆಳ್ಳುಳ್ಳಿ, ಕರಿಬೇವು, ಸಾಸಿವೆ, ಸ್ವಲ್ಪ ಜೀರಿಗೆನೆಲ್ಲ ಹಾಕಿ ಒಗ್ಗರಣೆ ಕೊಟ್ಕೋಬೇಕು ಚೆನ್ನಾಗಿ ಕುದ್ದ ನಂತರ. ಹಾಗೆ ಬೆಳ್ಳುಳ್ಳಿ ಇಷ್ಟ ಇಲ್ಲ ಅನ್ನೋರು ಇಂಗಿನ ಒಗ್ಗರಣೆ ಕೂಡ ಮಾಡ್ಕೋಬೋದು, ಅದು ಕೂಡ ಸಖತ್ತಾಗಿರುತ್ತೆ. ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿದ್ದರೆ ಇದು ತುಂಬ ಚೆನ್ನಾಗಿ ಬರುತ್ತೆ. ನಾನು ಯಾವಾಗಲೂ ಅಡುಗೆಗೆಲ್ಲ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು, ರುಚಿ ಕೂಡ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಒಳ್ಳೆಯದು ಅಂತ. ಇವಾಗ ನೋಡಿ, ಸಖತ್ತಾದ ಬಾಳೆಕಾಯಿ ನೀರು ಸಾರು ರೆಡಿಯಾಗಿದೆ.
ಇವಾಗ ಬಿಸಿ ಬಿಸಿ ಅನ್ನದ ಜೊತೆ ಕಲಿಸ್ಕೊಂಡು ತಿಂತಾ ಇದ್ದರೆ ಸಖತ್ತಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿದವರು ಕಮೆಂಟ್ ಮಾಡಿ. ಹೀಗೆ ಸಾಕಷ್ಟು ರುಚಿಯಾದ ಮತ್ತು ಸುಲಭವಾಗಿ ಮಾಡುವಂಥ ರೆಸಿಪಿಗಳನ್ನೆಲ್ಲ ಶೇರ್ ಮಾಡಿದ್ದೀನಿ ಆಲ್ರೆಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೇ ಲಿಸ್ಟ್ ಫುಡ್ ರೆಸಿಪೀಸ್ ಮತ್ತು ಹವ್ಯಕ ರೆಸಿಪೀಸ್ ಅಂತ ಪ್ಲೇ ಲಿಸ್ಟ್ ಇದೆ, ಅಲ್ಲಿ ಹೋಗಿ ನೀವು ಸಾಕಷ್ಟು ವಿಡಿಯೋಗಳನ್ನು ನೋಡ್ಬೋದು.
ಹಾಗೆ ನೆಕ್ಸ್ಟ್ ಡೇ.
ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈವ್ನಿಂಗ್ ಟೈಮಲ್ಲಿ ಹೀಗೆ ಒಂದು ರೌಂಡ್ ಹೊರಟಿದ್ವಿ. ಸ್ಕೈ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಎಲ್ಲಿ ಹೋದ್ವಿ, ಏನೆಲ್ಲ ಮಾಡಿದ್ವಿ ಅಂತ ನೋಡ್ತಾ ಹೋಗೋಣ. ಹಾಗೆ ನಿಮಗೆ ನಮ್ಮ ವಿಡಿಯೋಸ್ಗಳು ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಎಲ್ಲ ಈ ಥರದೊಂದು ವ್ಲಾಗ್ ಚಾನಲ್ ಇದೆ ಅಂತ ಶೇರ್ ಮಾಡಿ, ಅವರು ಕೂಡ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ.
ನೆಕ್ಸ್ಟ್ ಎಲ್ಲ ಹೋಗು.
ಮುಂದೆ
ನೀವು ಒಬ್ಬ ಇದ್ದ ಉಡುಪಿ ದೂರ್ ಬಜಾರು ಎಲ್ಲ ಲೆಫ್ಟ್ ರೈಟ್ ಮೇಲೆ.
ಮೇಲೋ ಅಲ್ಲ, ಬಸ್ ಸ್ಟ್ಯಾಂಡ್ ಬದಿ. ಹಾಂ ಹೋಗು, ಎಲ್ಲರೂ ಒಂದು ಬದಿ ಹೋಗು, ಕಡೆ ನೋಡಲ್ಲ. ಕೇಕ್ ಪಾಯಿಂಟ್ ಸಂತೋಷ್ ಜ್ಯುವೆಲರಿ ಒಂದು ಸತ್ಕಾರ ಓಪನ್ ಇದೆ. ಆಮೇಲೆ Shetty fancy gift centre open ಇದೆ. ಬೆನಕ ಕ್ಲೋಸ್ ಇದೆ.
ಪೂರೈಸಿನ ವೆಡ್ಡಿ ಮಾಡಿದ್ದಾರೆ, ಪೂರೈಸಿನ ವೆಡ್ಡಿ ಮಾಡಿದ್ದಾರೆ.
ಹಾಂ ಹಾಂ ಹೋಗುಪ್ಪನ. ಆ್ಯಕ್ಚುಲಿ ಮೇನಾಗಿ ಏನೂ ಕೆಲಸ ಇರಲಿಲ್ಲ, ಸುಮ್ಮನೆ ಹಾಗೆ ಒಂದು ರೌಂಡ್ ನೋಡ್ಕೊಂಡು ಬರೋಣ, ಏನಾದರೂ ಹೊಸದು ಬಂದಿದೆ ಅಂತ ಟ್ರೈ ಮಾಡ್ತಾ ಇದ್ವಿ. ನಮ್ಮ sirsi ಪೇಟೆ ಸಂಜೆ ಹೊತ್ತಲ್ಲಿ ಖಾಲಿ ಖಾಲಿಯಾಗಿ ಇದೆ ಅಂತ ನೋಡ್ತಾ ಇದ್ದೀರಾ. ಇದು ಸಂಡೇ ದಿನ, ಅಪರೂಪಕ್ಕೆ ಈ ಟೈಮಲ್ಲಿ ಸ್ವಲ್ಪ ಖಾಲಿ ಇದೆ ಅಂತ ಅನ್ಕೋಬಹುದು. ಇವಾಗಂತೂ sirsiಯಲ್ಲಿ ಫುಲ್ ಜನವೋ ಜನ. ನೈಟ್ ಟೈಮಲ್ಲಿ ಅಂದರೆ ಸಂಜೆ ನಂತರ ಸಿಕ್ಕಾಪಟ್ಟೆ ಜನ, ವಾಹನಗಳು ಎಲ್ಲ ಕೂಡ ಇರುತ್ತೆ. ಆ ಲೆಕ್ಕಕ್ಕೆ ಇವತ್ತಿನ ದಿನ ಸ್ವಲ್ಪ ಕಡಿಮೆನೇ ಇತ್ತು ಅಂತ ಅನ್ಕೋಬಹುದು.
ಈಗ ಫೈರ್ ಇಲ್ಲ ಆಗಿತ್ತು ಎಲ್ಲ ಮಾಡಿದ್ದಾರೆ. ರೈಟ್ ಲೆಫ್ಟ್ ಎಲ್ಲ
ಮತ್ತೆ ಅಲ್ಲಿ ಹೋಗ್ತೀಗ ನಟರಾಜ್ ರೋಡ್ ಹೋಗೋಣ, CP Bazaar ಹೋಗೋಣ.
ಈ ಬಜಾರ್ ಬಂದಿದೆ, ಈ ಬಜಾರಿಂದನೇ ಗೊತ್ತಾಗ್ತದೆ.
ಹಾಂ ಹಾಂ ಮಾರ್ಕೆಟ್ ಓಪನ್ ಇರ್ತಿಲ್ಲ.
ಖಾಲಿ ಇತ್ತು ಮಾರ್ಕೆಟ್.
Sundays holiday.
ಇದೆಯಾ
ಓಕೆ.
ಆತಲೆ ಚೂಮರಿ ಚೂಮರಿ ಪಂಚಾಯತ್ ಪೋಸ್ಟ್ ಆಫೀಸ್
ಓಹೋ, ನೋಡು ಬರ್ಡ್ಸ್ ನೋಡ, ಎಲ್ಲ ಬರ್ಡ್ಸ್ ಹಾರ್ತಿದ್ದಾವೆ.
ಫ್ಯಾಷನ್ ಪ್ಯಾಲೇಸ್ ಓಪನ್ ಆಯ್ತು.
ಹಾಂ
ಫೋಟೋ ಪ್ಯಾಲೇಸ್ ಅಲ್ಲಿ ಇದ್ದಾರೆ.
ಹ್ಮ್
ಫ್ಯಾಷನ್ ಪ್ಯಾಲೇಸ್ ಇತ್ತು, ಫೋಟೋ ಪ್ಯಾಲೇಸ್ ಬಂದದ್ದು.
ಹ್ಮ್ ಹಳದಿ ಸೆಟ್ಟೆಲ್ಲ ಇಲ್ಲಿ
ಈಗ ರಾಜ ಫುಲ್ ಟ್ರೆಂಡ್ ಇದೆ ಕದಿಷ್ಟ. ಜಾತ್ರೆ ಜಾತ್ರೆ. ಇದೆಲ್ಲ ಮಸ್ತ್ ಇದು ಕಾಮಧೇನು.
ಸ್ಪೈಸ್ ಕೆಫೆ ಓಪನ್ ಹಿಡಿದು ಓಪನ್. ನಂತರ ಅಲ್ಲಿ ಸುತ್ತಿ ಇಲ್ಲಿ ಸುತ್ತಿ ಫೈನಲಿ ಆಗಿ ಸಿಪಿ ಬಜಾರ್ದಲ್ಲಿ ಮಹಾಲಕ್ಷ್ಮಿ ಬೇಲ್ಪುರಿ ಅಂತ ಇದೆ. ಇಲ್ಲಿ ಗೋಲ್ಗಪ್ಪ ಚೆನ್ನಾಗಿ ಸಿಗುತ್ತೆ, ಒಂದೊಂದೇ ಸಿಂಗಲ್ ಆಗಿ ಕೊಡ್ತಾರಲ್ಲ, ಅದು ಸಖತ್ತಾಗಿರುತ್ತೆ. ನಾನು ಮಸಾಲೆ ಪುರಿ ತೊಗೊಂಡೆ, ದೀಪಕ್ ಅವರು ಗೋಲ್ಗಪ್ಪ ತೊಗೊಂಡ್ರು. ಸುಮ್ಮನೆ ಒಂದು ಪ್ಲೇಟ್ ಟ್ರೈ ಮಾಡಿದ್ವಿ. ನಂತರ ಹುತ್ಗಾರ್ ಬಂದ್ವಿ, ಹುತ್ಗಾರ್ ಪೈ ಹೋಟೆಲ್ಗೆ ಬಂದ್ವಿ. ಇವಾಗ ನಮಗೆ ನೀಲೇಕಣಿ ಬಿಟ್ಟು ನಂತರ ನೀಲೇಕಣಿ ಶ್ರೀಕೃಷ್ಣ ಭವನ ರೋಟಿ ಕುಲ್ಚ ಎಲ್ಲ ಕೊಡೋದು ಬಂದ್ ಮಾಡಿದ್ಮೇಲೆ ಇವಾಗ ಪೈ ಹೋಟೆಲ್ ಇಟ್ಕೊಂಡಿದ್ವಿ, ಹುತ್ಗಾರ್ ಪೈ ಹೋಟೆಲ್. ಇಲ್ಲಿ ನಾರ್ತ್ ಎಲ್ಲ ಚೆನ್ನಾಗಿ ಸಿಗುತ್ತೆ. ಟೊಮೆಟೊ ಸೂಪು, ಮಸಾಲೆ ಪಾಪಡು, ಆಮೇಲೆ ಕುಲ್ಚಾ ಜೊತೆಗೆ ಕಾಜು ಮಸಾಲ ಎಲ್ಲ ತೊಗೊಂಡ್ವಿ. ಡಿನ್ನರ್ ಮುಗಿಸ್ಕೊಂಡು ಹಾಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವ್ಲಾಗು. ನಿಮಗೆಲ್ಲ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.